ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಚುಮ್ಮರಿ ಖಾರ ಹಚ್ಚಿವ್ರಿ. ಇವಕ್ಕೆ ಚುಮ್ಮರಿನೂ ಅಂತಾರ್ರಿ, ಮಂಡಕ್ಕಿನೂ ಅಂತಾರು. ಇವೇನತಿ ಬಡಂಗ್ ಥರ ಹಚ್ಚಿದೀವ್ರಿ ನಾವು. ಬಡಂಗ್ ಮಾಡೋ ಚುನ್ಮರಿ ರೀ ಇವು. ಮಹಾರಾಜ ಬಡಂಗ್ ಅಂತ ಹೇಳಿ ಬರ್ತಿದ್ದುರ್ಲೆ, ಆ ಚುನ್ಮರಿ ರೀ ಇವು. ಅಷ್ಟ ಇಟೀಟ ಡುಮ್ ಡುಮ್ಕ ಇರ್ತಾವ್ರಿ ಇವು. ಇಲ್ಲಿ ನೋಡ್ರಿ, ಬಡಂಗ್ ಥರ ಮಾಡಬೇಕಾದ್ರ ಈ ರೀತಿ ಶೇಂಗಾ ಪುಟಾಣಿ ಭಾಳ ಹಾಕ್ಬೇಕ್ರಿ. ನೋಡ್ರಿ, ಈಗ 1 ಕಪ್ ಶೇಂಗಾ ಹಾಕಿದೀವ್ರಿ ನಾವಿಲ್ಲಿ. ನೋಡ್ರಿ, ಫಸ್ಟ್ ಈ ರೀತಿ ಚಲೋ ತಂಗೆ ಅವು ಕುರು ಕುರು ಅನ್ನುವರ್ಗಿ ಕರ್ಕೋಬೇಕ್ರಿ ಎಣ್ಣೆಯಾಗ. ಸೇಮ್ ಟು ಸೇಮ್ ಕೊಂಡ ಬರ್ತಾವ್ರಲೆ ಅಂಗಡಿಯಾಗ 5 ರೂಪಾಯಿಗೆ ಒಂದು ಪಾಕೆಟ್ ಅತ್ತೆ ಬಡಂಗ, ಆ ರೀತಿನ ಹಾಕವ್ರಿ ಇವು. ನೋಡ್ರಿ, ಈಗ ಶೇಂಗಾ ಪೂರ್ತಿ ಇದಾದಿಂದ ಅದ ಕಪ್ಪಿಲೇನ ಮತ್ತು 1 ಕಪ್ ಪುಟಾಣಿ ಹಾಕಿದೀವಿ ನೋಡ್ರಿ. ಎರಡು ಸೇರಿ ಈ ರೀತಿ ಚಲೋ ತಂಗೆ ಕರ್ಕೋಬೇಕ್ರಿ ಇವತ್ತರ್ನ. ನೋಡ್ರಿ, ಈಗ ಕರಿ ಆಯ್ತೀವಿ ಇಲ್ಲೇ. ಈ ರೀತಿ ಕರದ ತೆಗೆದಿಟ್ಕೋಬೇಕ್ರಿ ಸೈಡ. ಅದ ಉಳ್ದದ್ದು ಎಣ್ಣೆಯಾಗನ ಈಗ ನೋಡ್ರಿ, ಇಲ್ಲಿ 3ರಿಂದ ಒಂದು 4 ಮೆಣಸಿನ್ಕಾಯಿ ಹುರಿದು ತಕ್ಕೋತೀವಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಮುಂದಿನ ಮುರಿಬೇಕ್ರಿ. ಮುರಿದ ಕೆಸಿಂದ ಕಾದದ ಎಣ್ಣೆಯಾಗ ಉಗದ ಕೆಸಿಂದ ತಕ್ಕೊಂಡ ಒಂದು ಸ್ವಲ್ಪ ಇಷ್ಟ ಉಪ್ಪು ಉದುರಿಸಿ ಬಿಡ್ಬೇಕ್ರಿ. ಚುರ್ಮುರಿ ಜೋಡಿ ಭಾರಿ ಟೇಸ್ಟ್ ಹತ್ತತಿ. ಇದು ನೋಡ್ರಿ, ಕರಿಬೇವು ಐತ್ರಿ ಇದು. ನೋಡ್ರಿ, ಈ ರೀತಿ ನೋಡ್ರಿ, ಇದು ಪೂರ್ತಿ ಹೆಂಗೆ ಚಟಪಟ ಚಟಪಟ ಆತತಿ. ಇಷ್ಟೇ ಕಡ್ಡಿ ದರ್ಶನ ಹಾಕಿ ಇದನ್ನು ಸೈಡ ಎತ್ತಿಟ್ಕೊಂಡ್ಬಿಡೋದ್ರಿ. ಈಗ ನೋಡ್ರಿ, ಅದ ಎಣ್ಣಿಗೆ ಸಾಸ್ಮಿ ಹಾಕಾಕತ್ತೀವಿ ನೋಡ್ರಿ. ಎಣ್ಣೆ ಕಾದತಿ. ಸಾಸ್ಮಿ ಆದ ನಂತರ ಜೀರಿಗೆ ಹಾಕಿದ್ವಿ ನೋಡ್ರಿ. ಜೀರಿಗೆ ಆದಿಂದ ಜಜ್ಜಿಟ್ಟಂತ ಬೆಳ್ಳುಳ್ಳಿ ತಂದು ಸೇರ್ಸಿದೀವಿ ನೋಡ್ರಿ. ಬೆಳ್ಳುಳ್ಳಿ ಹಾಕಿದ ಗುಪ್ಲೆ ಗ್ಯಾಸ ಆರಿಸಿ ಬಿಡ್ಬೇಕ್ರಿ, ಇಲ್ಲಾರ ಮಸಾಲೆ ಭಾಳ ಕಪ್ಪಾಕತಿ ನೋಡ್ರಿ. ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿದೀವಿ ನಾವು. ಧನಿಯಾ ಪೌಡ್ರ್ ಆದ ನಂತರ ಇದು ಚಾರ್ಮಿಲ್ಲ ಖಾರ ಐತ್ರಿ. ಖಾರನು ಕಪ್ಪಾಕತ್ರಿ, ಇಲ್ಲಾದ್ರ ಆರಿಸಿ ಬಿಡೋದು ನೋಡ್ರಿ. ಈಗ ಈ ರೀತಿ ಒಂದು ಸ್ವಲ್ಪ ಖಾರ ಖಾರ ಸ್ವೀಟ ಆಗ್ಬೇಕಾದ್ರ ಒಂದು ಸ್ವಲ್ಪ ಜಾಸ್ತಿನ ಹಾಕ್ಬೇಕ್ರಿ ಖಾರನು ಇದಕ್ಕೆ. ಕರೆಕ್ಟಾಗಿ ಒಟ್ಟ ಒಂದ ಸೇರ್ ಚುನ್ಮುರಿ ಇದಾವ್ರಿ ಇವು. 1 ಕಪ್ ಶೇಂಗಾ ಹಾಕಿವ್ರಿ, 1 ಕಪ್ ಪುಟಾಣಿ ಹಾಕಿವ್ರಿ. ನೋಡ್ರಿ, ಇಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಕೊಂಡ್ ತಂದದ್ದು ಸ್ವಲ್ಪ ಸ್ವಲ್ಪ ಹಿಂಗೆ ಒಂದ ಪ್ಯಾಕೆಟ್ ತಂದ ಎಲ್ಲಾರು ಒಂದು ಎರಡೆರಡು ಕಾ ತಿನ್ನೋಕ್ಕಿಂತಲೂ ಈ ರೀತಿ ಮಾಡ್ಕೊಂಡು ತಿಂದ್ರೆ ಒಂದ್ಸಲ ನಮಗೂ ತಿಂದಂಗೆ ಆಕತ್ರಿ, ಮಕ್ಕಳಿಗೆ ಆತು ನಮಗೂ ಆತು. ಈ ರೀತಿ ಮಾಡ್ಕೋದ್ರಿ. ನಾರ್ಮಲ್ ಚುನ್ಮುರಿ ಅಂತೂ ಮಾಡೇ ಮಾಡ್ತೀವ್ರಿ ಕಂಪಲ್ಸರಿ. ತಿಳು ಚುಮ್ಮರಿ ಆಗಲಿ, ದೀಪ್ ಚುಮ್ಮರಿ ಆಗಲಿ. ಇವು ಏನೈತಿ ಮಹಾರಾಜ ಬಡಂಗ್ ಮಾಡೋ ಚುನ್ಮುರಿನ ಅದಾವ್ರಿ ಇವು. ನೋಡ್ರಿ ಈಗ ಈ ರೀತಿ ಪೂರ್ತಿ ಎಲ್ಲ ಕಡೆ ಮಿಕ್ಸ್ ಮಾಡ್ಬೇಕ್ರಿ ಉತ್ತರನ. ಈ ರೀತಿ ಚುನ್ಮುರಿ ಮಾಡ್ಕೊಂಡು ತಿಂದು ನೋಡ್ರಿ ನೀವು, ಸೇಮ್ ಅದ ಚುನ್ಮುರಿನ ತಂದು ತಿಂದಂಗೆ ಆಕತ್ರಿ. ಈಗ ನೋಡ್ರಿ ಇಲ್ಲಿ ಶೇಂಗಾ ಪುಟಾಣಿ ಕರ್ದು ಇಟ್ಕೊಂಡಿದ್ದೀವ್ರಲೆ, ಇದೆಲ್ಲ ಚುನ್ಮುರಿಗೆ ಮಿಕ್ಸ್ ಆದಿಂದ ಈ ರೀತಿ ತಂದ ಹಾಕೊಂಡ್ಬಿಡೋದ್ರಿ ಅವತರನ. ಹಾಕಿಸಿಂದ ಮತ್ತೊಂದು ಸ್ವಲ್ಪ ಎಲ್ಲ ಕಡೆ ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ, ಮಾಡಿ ನೋಡ್ರಿ ನೀವು ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಮಾಡ್ಕೊಂಡು ತಿಂದ ಭಾರಿ ಬೆಸ್ಟ್ ಆಕಾವ್ರಿ ಇವು ಅಂತರು. ಈಗ ನೋಡ್ರಿ ಇಲ್ಲಿ ಅಲ್ಲಿ ಒಂದು ಸ್ವಲ್ಪ ಖಾರ ಏನು ಜಾಸ್ತಿ ಹಾಕಿವ್ರ್ಲೆ, ಈಗ ಇಲ್ಲೇ ಸಕ್ರಿನೂ ಒಂದು ಸ್ವಲ್ಪ ಜಾಸ್ತಿನ ಹಾಕಾಕತ್ತೀವ್ರಿ. ಎಲ್ಲ ರೆಡಿ ಆದಿಂದ ಈ ರೀತಿ ಒಂದು ಸ್ವಲ್ಪ ಕೈಲಿ ಮಿಕ್ಸ್ ಮಾಡ್ಬೇಕ್ರಿ, ಅಂದ್ರೆ ಚಲೋ ಎಲ್ಲ ಕಡೆ ಕೂಡ್ತೈತಿ. ನೋಡ್ರಿ ಇವು ನೋಡಕನ ಎಷ್ಟು ಖಾರ ಹಾಕಿದ್ರಪ್ಪ ಇವ್ರು ಅನ್ಸ್ಬೋದ್ರಿ. ಇದು ತಿನ್ನಕ್ಕೆ ಭಾಳ ಟೇಸ್ಟ್ ಆಗ್ಯಾವ್ರಿ ಇವು ಚುನ್ಮುರಿ. ನೋಡ್ರಿ ಈ ರೀತಿ ಎಲ್ಲ ಕಡೆ ತೆಳಗ ಮೇಲೆ ತೆಳಗ ಮೇಲೆ ಮಿಕ್ಸ್ ಮಾಡ್ಬೇಕ್ರಿ ಹಿಂಗೆ ಕೈಲಿ. ಈಗ ನೋಡ್ರಿ ಇಲ್ಲೇ ಕರ್ದು ಇಟ್ಕೊಂಡಿದ್ದೀವ್ರಲ್ಲೇ ಇದೇಗ ಕಡ್ಡಿ ದರ್ಸ್ಲೇನ ಕರಿಮೇವ, ಅದನ್ನ ತಂದು ಎಲ್ಲ ರೆಡಿ ಆದಿಂದ ಕೂಡಿಸಿ ಬಿಡೋದು ಅಷ್ಟೇ ರೀ ಅದನ್ನ. ನೋಡ್ರಿ ಈಗ ಇಲ್ಲೇ ರೆಡಿ ಆಗ್ಯಾವು ಚುನ್ಮುರಿ ಬಡಂಗ್ ರೆಡಿ ಆಗೈತ್ರಿ. ಇಲ್ಲೇ ಪ್ಲೇಟಿಗೆ ಹಾಕ್ತೀವಿ ನೋಡ್ರಿ, ಈಗ ಸರ್ವ್ ಮಾಡಾಕ್ತೀವಿ ನೋಡ್ರಿ. ಈ ರೀತಿ ಮಾಡ್ಕೊಂಡು ತಿಂದ್ಬಿಟ್ರ ವಾರತನ ಚುನ್ಮುರಿ ನೆನಪಾಗಂಗಿಲ್ರಿ, ಅಷ್ಟ ಟೇಸ್ಟ್ ಆಕ್ಕವ್ರಿ. ತಿನ್ನಾಕತ್ರ ಸರ್ತಿಗೊಮ್ಮೆ ಬಾಯಾಗ ಪುಟಾಣಿ ಶೇಂಗಾ ಬರ್ತೈತ್ರಿ, ಚಲೋ ಅನಸ್ತತಿ. ಇಲ್ಲಿ ನೋಡ್ರಿ ಹುರಿದಿಟ್ಟಂತ ಮೆಣಸಿನ್ಕಾಯಿ ತಂದ ಇಡಾಕತ್ತೀವಿ ಈಗ. ಈ ರೀತಿ ಒಂದು ಸ್ವಲ್ಪ ನಿಂಬೆ ಹಣ್ಣು ಹಿಂಡ್ಕೊಂಡು ತಿಂದ್ಬಿಟ್ರೆ ಭಾರಿ ಬೆಸ್ಟ್ ಆಕ್ಕವ್ರಿ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.